ರೈತರೇನಾದಾರು, ನಾವು ಈ ರೈತರ ನೋವು ಏನನ್ನೋದು ನಾವು ಅರ್ಥ ಮಾಡ್ಕೊಂಡ ನಾ ಇಲ್ಲಿ ವೇದಿಕೆಗೆ ಬಂದೇನಂತ ಕಾಸ ಹೇಳಿದ್ರು. ಅವ್ರಿಗೆ ತುಂಬಾ ಧನ್ಯವಾದಗಳು. ಆದ್ರ ನಾ ಅಕ್ಕಾರ ಅಂತ ಒಂದು ಏನ್ ವಿನಂತಿ ಮಾಡ್ತೇನೆ ಅಂತಂದ್ರ, ನೀವು ಕೆಪಿಸಿಸಿ ಮೆಂಬರ್ ಅದರಂತ ಕಾಸ ನಾನು ಅಲ್ರಿ ಅಕ್ಕಾರೆ, ನೀವು ನಾಳೆ ನೀವು ಮುಖ್ಯಮಂತ್ರಿ ಅಂತ ಹೇಳ್ತಾನಂದ್ರಿ, ನಾವು ಅದಕ್ಕೆ ಸ್ವಾಗತ ಅಕ್ಕಾರಿ. ಆದ್ರ ನಾವು ಲಕ್ಷ್ಮೀ ಅಕ್ಕಾರ ನೋಟ ಹೇಳ್ರಿ ಅಂತ ಕಾಸ ವಿನಂತಿ ರೀ. ಅಲ್ರಿ, ನೀವು ಧ್ವನಿ ಎತ್ತರಿ ಅಂತ್ರಿ. ಅಲ್ಲಿ ಹೋಗಿ ಎತ್ತರ ಅಂತ ಅಕ್ಕಾರ.
ಸಹೋದರಿ ರೋಹಿಣಿ ಅವರು, ನಾನು ಒಬ್ಬ ರೈತರ ಮಗಳು, ರೈತ ಹೋರಾಟದಲ್ಲಿ ಒಬ್ಬ ಕಬ್ಬು ಬೆಳೆಗಾರನಾಗಿ ನಾನು ಬಂದಿದ್ದೀನಿ ಅಂತೇಳಿ ಸ್ವಇಚ್ಛೆ ಬಂದಿದ್ದೀನಿ ಅಂತ ಹೇಳಿದಾರೆ. ಅದಕ್ಕೆ ಸಹೋದರಿಯವರಿಗೆ ಧನ್ಯವಾದ ಹೇಳ್ತಾ, ಸಹೋದರಿಯವರು ಎರಡು ಮಾತನ್ನ ಮಾತಾಡ್ಲಿಕ್ಕೆ ಇಚ್ಛೆ ಬಯಸಿದಾರೆ. ಅವರನ್ನ ಎರಡು ಮಾತನ್ನ ಮಾತಾಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ತೀನಿ.
ಭಾರತ್ ಮಾತಾ ಕಿ ಜೈ! ಜವಾನ್ ಹುಯ್ಯಾಲೋ ಹುಯ್ಯೋ ನೆನಪೈತ್ರಿ ಇದ? ಯಾಕಂತಂದ್ರ ನಮ್ಮ ಮಾವನವ್ರಿದ್ದಾಗ ಖಾನಾಪುರ್ನ್ಯಾಗ ಒಂದ್ ದೊಡ್ಡ ರೈತ ಸಮಾವೇಶ ಮಾಡಿದ್ರು. ಅದು ಬುಕ್ ಇನ್ನ ಐತೆ. ಯಾಕಂದ್ರೆ ನಂಜುಂಡಸ್ವಾಮಿ ಅವ್ರ ನೇತೃತ್ವದಲ್ಲಿ ಒಂದು ಖಾನಾಪುರ್ನ್ಯಾಗ ಒಂದ್ ದೊಡ್ಡ ರೈತ ಸಮಾವೇಶ ಆಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಮಾವನವರಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು ಭಾಗಿಯಾಗಿದ್ರು. ಅವತ್ತ ಏನ್ ಭಾಷಣ ಮಾಡಿದ್ರು, ಅವತ್ತು ಏನ್ ರೈತರ ಬಗ್ಗೆ ಕಾಳಜಿ ತಗೊಂಡದ್ದ ಬುಕ್ಲೆಟ್ ನಮ್ಮ ಮನ್ಯಾಗ ಐತಿ. ನಿಜವಾಗ್ಲೂ ಇವತ್ತು ನಾನು ರೈತನ ಮಗಳ ಅಂತ ಬಹಳ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರ ಇವತ್ತು ನಾನು ನೇರವಾಗಿ ಮಾತಾಡ್ತೇನೆ. ಕುಂಬಾರ ಮಾಡಿದ ಹಣತೆಗೆ, ಗಾಣಿಗ ಮಾಡಿದ ಎಣ್ಣೆ ಹಾಕಿ, ರೈತ ಬೆಳೆದ ಬತ್ತಿಗೆ ದೀಪ ಮುಟ್ಟಿಸಲು ಕುಲವಿಲ್ಲದ ಬೆಳಕು ನೋಡ ಎಂಬಂತೆ ಇವತ್ತು ಪ್ರತಿಯೊಂದು, ಇವತ್ತು ಎಲ್ಲಾದ್ರೂ ಋಣ ಐತಂದ್ರೆ ಹಾಕಿರ್ಬೋದು, ಕಾವಿ ಅರಿವಿ ಹಾಕಿರ್ಬೋದು, ಪ್ರತಿಯೊಬ್ಬರು ಇವತ್ತು ರೈತರ ಮಗ ಅನ್ನೋದನ್ನು ನಾವ್ ಯಾವತ್ತೂ ಮಾತಾಡಬಾರ್ದು. ಇವತ್ತು ಅರಿವಿಗಳ ಬಗ್ಗೆ ಮಾತಾಡೋರು ಇಲ್ಲಿ ನಿಂತು ಇವತ್ತು ಪ್ರಚೋದನೆ ಭಾಷಣ ನಾನು ಮಾಡಬಾರ್ದು ಅಂತ ದಯವಿಟ್ಟು ಕೈ ಮುಗಿದು ಇಲ್ಲಿ ಕೇಳ್ಕೊತೀನಿ. ಯಾಕಂದ್ರೆ ಇವತ್ತು ರೈತನ ಮಕ್ಕಳಾಗಿ ಇವತ್ತು ನಾವು ಈ ಒಂದು ಸ್ಟೇಜಿಗೆ ಬಂದಿದ್ದೀವಿ ಅಂತಂದ್ರೆ ಇವತ್ತು ಅದಕ್ಕೆಲ್ಲ ಕಾರಣ ನಮ್ಮ ತಂದೆ ರೈತರಿರ್ಬೋದು, ನಮ್ಮ ಮಾವ ರೈತರಿರ್ಬೋದು, ಇವತ್ತು ನಮ್ಮ ಆಚೆ ರೈತರಿರ್ಬೋದು. ಯಾಕಂದ್ರೆ ನಾನು ಮನೆಯಲ್ಲಿ ಕೂತು ಎಲ್ಲ ಹೆಣ್ಮಕ್ಳಿಗತ್ಲೆ ಅಡಿಗೆ ಮಾಡಿ ಮುಸುರಿ ತಿಕ್ಕಿ ಬರ್ಬೋದಾಗಿತ್ತಲ್ಲ. ದಯವಿಟ್ಟು ಇಲ್ಲಿ ಬರೋರು ಪ್ರಚೋದನೆಕಾರಿ ಭಾಷಣವನ್ನು ಮಾಡಕ್ ಹೋಗ್ಬೇಡ್ರಿ. ಏನ್ ರೈತರಿಗೆ ಮುಟ್ಟಿಸುವಂತ ಕೆಲಸ. ಯಾಕಂದ್ರೆ ಒಬ್ಬರನ್ನ ಎತ್ಕಟ್ಟು ಒಬ್ಬರ ಇದರಿಂದ ಈ ಸಭೆಯನ್ನ ಹಾಳು ಮಾಡುವಂತ ಕೆಲಸ ದಯವಿಟ್ಟು ಮಾಡೋದು ಬೇಡ. ಯಾಕಂತಂದ್ರೆ ಇವತ್ತು ನಾವೆಲ್ಲ ರೈತ ಪರ ಅದೇವೆ. ಯಾಕಂದ್ರೆ ಇಂಥ ಒಂದು ರೈತ ಪರ ಹೋರಾಟದಲ್ಲಿ ಮೊದಲು ನಾನು ನಿಮ್ಮ ಕಾಲಿಗೆ ನಮಸ್ಕಾರಗಳು ಮಾಡ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಮ್ಮ ತಂದೆಯ ಸ್ವರೂಪ ನೀವು. ಎಲ್ಲ ರೈತ ಹೋರಾಟದಲ್ಲಿ ಸತತವಾಗಿ ಎರಡನೇ ದಿನದಲ್ಲಿ ತಾವೆಲ್ಲ ನಿಂತಿದ್ದೀರಿ. ಮೊದಲು ನಿಮ್ಮೆಲ್ಲ ಒಂದು ರೈತ ಬಾಂಧವರಿಗೆ ನಾನು ನಿಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತ ನಿಜವಾಗ್ಲೂ ನನಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಇಂಥ ಒಂದ್ ಒಳ್ಳೆಯ ಕಾರ್ಯಕ್ರಮದಲ್ಲಿ ನನ್ನ ಅಚ್ಚನವರನ್ನ ನಾನು ನೆನ್ಸ್ಕೊಳ್ಳೇಬೇಕು. ಯಾಕಂದ್ರೆ ಇವತ್ತು ಬಾಬಾಗೌಡ ಅಚ್ಚನವರ ಪ್ರೀತಿಯ ಮೊಮ್ಮಗಳು ನಾನು. ಯಾಕಂದ್ರೆ ಬಾಬಾಗೌಡ ಅಚ್ಚ ಆಗಿರ್ಬೋದು, ದೇವನಗೌಡ ಅಚ್ಚ ಆಗಿರ್ಬೋದು, ನಮ್ಮ ಮಾವನವರ ದೇವನಗೌಡ ಅಚ್ಚ ಆಗಿರ್ಬೋದು, ಅವ್ರು ಕಟ್ಟಿದಂತ ಒಂದ್ ಏನಪ್ಪಾ ಅಂದ್ರೆ ಇದು ಹಸಿರು ಟಾವೆಲ್ ಏನಪ್ಪಾ ಅಂದ್ರೆ ರೈತರದ ಒಂದ್ ಶಕ್ತಿಯನ್ನು ಕಟ್ಟಿದಂತ ಕೆಲಸ ಯಾರು ಮಾಡಿದ್ರೆ ಅದು ಬಾಬಾಗೌಡಜ್ಜ ಮತ್ತು ದೇವನಗೌಡಜ್ಜರ ಕಟ್ಟೆಯಲ್ಲಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ. ಅಂತವ್ರ ಒಬ್ಬ ಮುದ್ದಿನ ಮಗ ಇವತ್ತು ಬಾಬಾ ಸಾಹೇಬ್ ಪಾಟೀಲ್ ರವರು. ಅವರು ಸಹಿತ ಇವತ್ತು ರೈತರನ್ನ, ಯಾಕಂದ್ರೆ ಇವತ್ತು ನಾವು ಅವರ ಹಾಕೋ ಅರಿವಿಗೆ ಒಂದ್ ಮರ್ಯಾದೆಯನ್ನ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಕೈತಿ. ಯಾಕಂದ್ರೆ ಇವತ್ತ ನೋಡ್ರಿ, ಯಾವ ತಾಯಿಯಲ್ಲಿ ಹುಟ್ಟಿದ್ರ ಅನ್ನೋದು ಜನಸೇವೆಯನ್ನು ಮಾಡ್ಬೇಕಲ್ಲ ಹಾಕೋಲ್ಲಿ, ಬಟ್ ಅಂತವ್ರನ್ನ ಒಳ್ಳೆ ಕೆಲಸ ಮಾಡೋರ್ನ ನಾವು ನೆನೆಸ್ಬೇಕಾಕೈತಿ. ಇವತ್ ನಾನು ಸಹಿತ ಅರವಳ್ಳಿ ಪ್ರಕಾಶ್ ಗೌಡ್ರ ಮಗಳು ನಾನು, ತಮಗೆಲ್ಲ ಗೊತ್ತೈತಿ ಅರವಳ್ಳಿ ಗೌಡ್ರ ಮಗಳು ನಾನು. ಇವತ್ತು ಅವ್ರ ಸಹಿತ ನಾನು ಸಣ್ಣವಳಿದ್ದಾಗ ಸಾಕಷ್ಟು ರೈತ ಪರ ಸಂಘಟನೆಗೆ ಹೋಗ್ತೀವಿ, ರೈತ ಹೋರಾಟಕ್ಕೆ ಹೋಗ್ತಿದ್ರು. ಅವ್ರು ಕೊಟ್ಟಂತ ಪ್ರೇರಣೆಗಾಗಿ ನನ್ನ ರೈತ ತಂದೆ ತಾಯಿಗಳು ಇವತ್ತು ಹೋರಾಟ ಮಾಡತ್ತಾರ, ನಾನು ಬೆಂಬಲವನ್ನು ಸೂಚಿಸ್ಬೇಕಂತ ಇವತ್ತು ಬಹಳ ಹೆಮ್ಮೆ ಮತ್ತು ಗೌರವದಿಂದ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ಯಾಕಂದ್ರೆ ಇವತ್ತು ನಾವು ಕಟ್ಟಿದಂತ ಏನ್ ಶಕ್ತಿ ಏನಿರ್ತೈತಿ, ನಾವು ಕಟ್ಟಿದಂತ ಸಂಸ್ಥೆ ಏನಿರ್ತೈತಿ, ನಾವು ಕಟ್ಟಿದಂತ ಪ್ರೀತಿ ತ್ಯಾಗ ಏನಿರ್ತೈತಿಲ್ಲ, ಇವತ್ತು ದಾನದ ರೂಪದಲ್ಲಿ ಬರ್ತೈತಿ. ಯಾಕಂದ್ರೆ ನಾವು ಯಾವಾಗೂ ಜಾಗೃತ ಆಗ್ಬೇಕಾಗಿತ್ತು, ಯಾವಾಗ ಜಾಗೃತ ಆಗ್ಬೇಕಾಗಿತ್ತು. ಆದ್ರೆ ಇವತ್ತು ನಿಮ್ಮೆಲ್ಲ ಒಂದ್ ಸಹಕಾರದಿಂದ ಇವತ್ತು ಜಾಗೃತ ಆಗೈತಿ. ಅದಕ್ಕೆ ನಿಮ್ಗೆ ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳಿ ಬಯಸ್ತೀನಿ. ಯಾಕಂದ್ರೆ ಇವತ್ತು ಒಂದು ನಾವು ಪಿಜ್ಜಾ ತಿಂದ್ವಿ ಅಂದ್ರೆ ಸುಧಾ 250 300 ರೂಪಾಯಿ ಕೊಡ್ತೀವಿ. ಆದ್ರೆ ಒಂದ್ ರೊಟ್ಟಿಗೆ ನಾವ್ ಎಷ್ಟು ಕೊಡ್ತೀವಿ? 3-4 ರೂಪಾಯಿ. ಅಲ್ಲೇ ನಾವು ತಿಳ್ಕೊಬೇಕು ಇವತ್ತು ನಾವು ರೈತರ ಯಾವ ಕ್ಲಿಷ್ಟಕರ ಪರಿಸ್ಥಿತಿ ಆಗದೇವ ಅನ್ನೋದು. ಯಾಕಂದ್ರ ತಮಗೆಲ್ಲಾ ಗೊತ್ತೈತಿ, ಇವತ್ತೊಂದು ಹೆಸರು ಕಾಳು ತಗೋರಿ, ಅಲಸಂದಿ ಕಾಳು ತಗೋರಿ, ಪ್ರತಿಯೊಂದನು ಇವತ್ತು ರೈತ ಬೆಳೆದ ಒಂದು ಬೆಳೆಗೆ ಒಂದು ಬೆಂಬಲ ಬೆಲೆ ಇಲ್ದಂತಾಗೈತಿ. ಕಬ್ಬು ಬಿಡ್ರಿ, ಯಾಕಂದ್ರೆ ದೊಡ್ಡ ದೊಡ್ಡ ರೈತರು ಇವತ್ತು ಕಬ್ಬು ಬೆಳೆ ಅಂತ ಪರಿಸ್ಥಿತಿ ಬಂದೈತಿ. ಅದು ಸಣ್ಣ ಸಣ್ಣ ರೈತರು ಏನ್ ಮಾಡ್ಬೇಕೀಗ? ಈಗ ನೋಡ್ರಿ, ಮಳಿ ಇಲ್ಲ, ಬೆಳಿ ಇಲ್ಲ, ಸರಿಯಾಗಿ ಅದಕ್ಕೆ ಲಾಗವಾಡ ಹಾಕಿದ್ ಬರಂಗಿಲ್ಲ. ಎಲ್ಲಾರು ನಾವ್ ಅಂತಿರ್ತೇವೆ, ಇಲ್ಲ ಯಾರು ಮೋಸ ಮಾಡಿದ್ರು ಭೂಮಿ ತಾಯಿ ಮೋಸ ಮಾಡೋದಿಲ್ಲ ಅಂತ ಎಲ್ಲರಿಗೂ ಧೈರ್ಯ ಹೇಳ್ತಿರ್ತೇನೆ. ಇಲ್ಲ, ನಾವ್ ಹಾಕಿದ್ ನಮಗ್ ಬರ್ತೈತಿ, ಚಂದಾಗಿ ನಾವು ಬೆಳಿ ಬೆಳ್ಕೊಂತ ಹೋಗೋಣ ಅಂತಂದ. ಅಂದ್ರೆ ಇವತ್ತ ಭೂಮಿ ನಮಗ್ ಬೇಕಲ್ಲ, ಅದಕ್ ನಾವ್ ಯಾವ್ದೇ ಇಲ್ಲಿ ಪಕ್ಷಾತೀತವಾಗಿ ನಾವೆಲ್ಲ ಕೊಡೋಣ, ಪಕ್ಷಾತೀತವಾಗಿ ಎಲ್ಲಾರು ವಿಚಾರಣೆ ಮಾಡೋಣ. ಯಾಕಂದ್ರೆ ಇವತ್ತು ಪಕ್ಷಾತೀತವಾಗಿದ್ದೀವಿ ಅಂದ್ರ ನಾವ್ ನಮಗ್ ಏನ್ ಸಿಗ್ಬೇಕಲ್ಲ ನ್ಯಾಯ ಸಿಗಾಕಾಕೈತಿ. ಈಗ ನೋಡ್, 3500 ಬೆಂಬಲ ಬೆಲೆಯನ್ನು ಘೋಷಿ ಪಾಪ ಗುರ್ಲಾಪುರದಲ್ಲಿ ಸಾಕಷ್ಟು ರೈತರು 7ನೇ ದಿನದ ಒಂದು ಹೋರಾಟದಲ್ಲಿ ಪಾಲಾಗ್ಯಾರ. ಆದ್ರೆ ಏನ ಇದು ಎದ್ರ ಸಲುವಾಗಿ? ಇದು ಪ್ರತಿಯೊಬ್ಬರ ಸಲುವಾಗಿ ಅಲ್ಲ, ಪ್ರತಿಯೊಬ್ಬ ರೈತ ರೈತರ ಮಗನ ಸಲುವಾಗಿ ಇದ್ದಂತ ಒಂದ್ ವ್ಯವಸ್ಥೆ ಇದೆ. ಇದರ ಸಲುವಾಗಿ ಎಲ್ಲರೂ ಒಂದ್ ಹೋರಾಟ ಮಾಡಾಕತ್ತಾರ. ಅದಕ್ಕೆ ಇದಕ್ಕೆ ನ್ಯಾಯ ಸಿಗ್ಬೇಕಂದ್ರ ಒಂದ್ ಸಮಾಧಾನದಿಂದ, ಯಾಕಂದ್ರೆ ಇಷ್ಟು ದಿವಸ ಸಮಾಧಾನ ತಗೊಂಡೇವು, ಇನ್ನೂ ನಾವು ಸಮಾಧಾನ ತಗೊಂಡ, ಯಾಕಂದ್ರೆ ಅವ್ರನ್ ಬೇಡ ಇವ್ರನ್ ಬೇಡ ನಾವ್ ನ್ಯಾಯ ತಗೋತೇವ ಅಂತಲ್ಲ, ಪ್ರತಿಯೊಬ್ಬರನ್ನು ಹೋರಾಟ ಮಾಡಬೇಕ ಈಗ. ಅದಕ್ಕಾಗಿ ಇವತ್ತ ತಮ್ಮನ್ನೇ ತಾನೇ ಶಾಸಕರು ಸಹಿತ ಬಂದು ತಮಗ್ ಹೇಳಿದ್ರು. ಹೇಳ್ಯಾರ ಅಂತಂದ್ರ ಅದನ್ನ ಒಂಥರ ಕುಹುಕ್ ಮಾಡೋದು ನನಗ ಒಂಥರ ಇದು ಅನ್ಸಂಗಿಲ್ಲ. ಯಾಕಂದ್ರೆ ಅವರು ರೈತರ ಮಗ, ಅವ್ರದ್ದು 150 ಎಕರೆ ಹೊಲ ಐತಿ, ಅವರು ನೇಗ್ಲಾನು ಹೊಡಿತಾರ, ಮೆಣಸಿನ ಗಿಡಕ್ಕೆ ನೀರ ಹಾಕ್ತಾರ, ತುಂಬಿ ಹೊಳಗ್ ಬಿದ್ದು ಮೋಟ್ರ್ ಜೋಡಿಸ್ತಾರ ಅಂದ್ರೆ ಅಂತ ರೈತರು ಅವ್ರು. ಈಗ ಅಂತವ್ ರೈತರಿದ್ದಾಗ ರೈತರ ಬಗ್ಗೆ ಕಾಳಜಿ ಇರೋದಿಲ್ವ ಅವ್ರಿಗೆ? ಹೇಳ್ರಿ, ನೀವೆಲ್ಲ ಮಾತಾಡ್ರಿ, ಯಾಕಂದ್ರೆ ನಿಮ್ ಮನಿ ಮಗಳದ ಇಲ್ಲ ನಾನು. ರೈತರ ಬಗ್ಗೆ ಕಾಳಜಿ ಇರ್ತೈತಿಲ್ಲ ಅವ್ರಿಗೆ? ಇರ್ತದಲ್ಲ.
ಮತ್ತೆ ಅಂತವ್ರಿಗೂ ನಾವು ಸಂಶಯ ದೃಷ್ಟಿಯಿಂದ ನೋಡಿದ್ರೆ ಏನ್ ಮಾಡಕ್ ಆಕೈತಿ? ನೋಡ್ಬಾರ್ದಲ್ಲ ರೈತರ ಮಕ್ಕಳು, ರೈತ ಯಾವತ್ತು ಸಂಶಯದಿಂದ ನೋಡ್ಬಾರ್ದಲ್ಲ. ರೈತರಂದ್ರೆ ಏನ? ಒಂದ್ ವಿಶ್ವಾಸ. ರೈತರಂದ್ರೆ ಏನ? ಒಂದು ನಂಬಿಕೆ. ರೈತರಂದ್ರೆ ಏನ? ಒಂದು ಪ್ಯೂರ್ ಅದ. ರೈತರ ಬಗ್ಗೆ ಯಾವುದು ಒಂದು ದೃಷ್ಟಾಂತವನ್ನು ಹೇಳಿಕ್ ಬಯಸ್ತೀನಿ. ಒಂದ್ ಊರಾಗ ಒಬ್ಬ ವ್ಯಾಪಾರಿ ಮತ್ತು ಒಬ್ಬ ರೈತ ಇರ್ತಾನಂತ.